ಶ್ರೀಕೃಷ್ಣ ಭಾನುಮತಿಯರ ಸಂವಾದ. ಆಗ ತಾನೇ ಮಹಾಭಾರತದ ಯುದ್ಧ ಮುಗಿದಿತ್ತು. ಯುದ್ಧದಲ್ಲಿ ಮಡಿದ ವೀರಾದಿ ವೀರರ ಶವದ ಚಿತೆಗಳು ಇನ್ನೂ ಉರಿಯುತ್ತಿದ್ದವು. ಅರಮನೆಯ ಸೇವಕರು ಅಲ್ಲಲ್ಲಿ ಚಿಂತೆಯ ಅಗ್ನಿಗಳನ್ನು ಸರಿಪಡಿಸುತ್ತಾ ನಿಂತಿದ್ದಾರೆ. ಇನ್ನೊಂದು ಕಡೆ ಶ್ರೀಕೃಷ್ಣ ಗಂಗೆಯಲ್ಲಿಳಿದು ಸ್ನಾನ ಮಾಡಿ ಮಡಿಬಟ್ಟೆಯನ್ನುಟ್ಟು ಯುದ್ಧದಲ್ಲಿ ಸತ್ತವರಿಗೆಲ್ಲ ತರ್ಪಣವನ್ನು ನೀಡುತ್ತಿದ್ದಾನೆ. ಸ್ವಲ್ಪ ದೂರದಲ್ಲಿ ಒಬ್ಬಳು ಸ್ತ್ರೀ ನದಿಯಲ್ಲಿ ಸ್ನಾನ ಮಾಡಿ ದಡ ಹತ್ತುತ್ತಿದ್ದಾಳೆ. ಆಕೆ ಮಧ್ಯವಯಸ್ಸಿನ ಸುಂದರ ಸ್ತ್ರೀ. ಅವಳಿಗೂ ಕೂಡ ಈ ಯುದ್ಧದಿಂದ ವೈಧವ್ಯ ಪ್ರಾಪ್ತಿಯಾಗಿದೆ. ನದಿಯ ದಡದ ಮೇಲೆ ಅವಳಿಗಾಗಿ ಅರಮನೆಯ ಪಲ್ಲಕ್ಕಿಯೊಂದಿಗೆ ಆಳುಗಳು ಕಾದು ನಿಂತಿದ್ದರು. ಆಕೆ ಕೃಷ್ಣನನ್ನು ನೋಡಿ ಒಂದು ಕ್ಷಣ ಅಲ್ಲೇ ನಿಂತಳು. ಕೃಷ್ಣನಿಗೆ ಆ ಸ್ತ್ರೀ ಯಾರೆಂದು ಅಷ್ಟು ದೂರದಿಂದ ಸರಿಯಾಗಿ ಕಾಣದೇ ಇದ್ದರೂ ಅವಳಿಗೆ ಇವನೇ ಕೃಷ್ಣನೆಂದು ಗುರುತು ಹಿಡಿದಿದ್ದಳು. ಚಂದ್ರ ಸೂರ್ಯರ ಗುರುತು ಯಾರಿಗೆ ತಾನೇ ಸಿಗುವುದಿಲ್ಲ. ಅವಳು ನಿಂತಿದ್ದನ್ನು ಕಂಡು ಶ್ರೀಕೃಷ್ಣ ಅವಳ ಬಳಿ ಸಮೀಪಿಸಿ ಬರುತ್ತಾನೆ. ಹತ್ತಿರ ಬಂದು ನೋಡಿದರೆ ಆಕೆ ದುರ್ಯೋಧನನ ಪತ್ನಿ ಭಾನುಮತಿ. ನೀವು ಭಾನುಮತಿಯಲ್ಲವೇ? ಈ ಯುದ್ಧಕ್ಕೆ ಕಾರಣನೆಂದು ನನ್ನನ್ನು ಕೆಲವರು ಬೈದರು, ಇನ್ನು ಕೆಲವರು ಬೈಯುತ್ತಿರುವರು, ಬೈಯಲಿರುವವರು ಇನ್ನೂ ಎಷ್ಟೋ ಜನವು. ನೀವು ಕೂಡ ಅದಕ್ಕಾಗಿಯೇ ಇಲ್ಲಿ ನಿಂತಿದ್ದರೆ ನೀವು ಮನಸಾರೆ ನನ್ನನ್ನು ಬೈಯಬಹುದು. ಬೇಕಾದರೆ ನೀವು ಶಾಪವನ್ನೂ ನೀಡಬಹುದು. ನಿಮ್ಮ ಅತ್ತೆ ಗಾಂಧಾರಿ ನನ್ನನ್ನು ಶಪಿಸಿದಳಲ್ಲ, ಹಾಗೆ ನೀವು ಕೂಡ ನನ್ನನ್ನು ಶಪಿಸಬಹುದು ಎಂದು ಹೇಳಿದ ಕೃಷ್ಣ. ಆಗ ಭಾನುಮತಿ, ಪರಮಾತ್ಮ, ನಿನ್ನನ್ನು ಅರಿಯದವರು ಯಾರು? ನನ್ನ ಕರ್ಮ ನನಗೆ, ನನ್ನನ್ನೇಕೆ ನಾನು ಬೈಯಲಿ? ಅಷ್ಟಕ್ಕೂ ನಿನ್ನನ್ನು ಈಗ ಬೈದು ಪ್ರಯೋಜನವಾದರೂ ಏನಿದೆ? ನೀನು ಯುದ್ಧವನ್ನು ತಡೆಯಲು ಎಷ್ಟು ಎಷ್ಟು ಪ್ರಯತ್ನಿಸಿದೆ ಎಂದು ನನಗೆ ಗೊತ್ತು. ನನ್ನ ಅತ್ತೆಯ ಶಾಪಕ್ಕಾಗಿ ಅವರ ಪರವಾಗಿ ನಿನ್ನಲ್ಲಿ ಕ್ಷಮೆಯಾಚಿಸಲು ನಾನು ಇಲ್ಲಿ ಬಂದು ನಿಂತೆ. ದಡದಲ್ಲಿ ನಿಂತಿರುವವರು ತಪ್ಪು ತಿಳಿದುಕೊಳ್ಳಬಾರದೆಂದು ಅದಕ್ಕಾಗಿ ಇಲ್ಲೇ ನಿಂತೆ ಎಂದು ಹೇಳಿದಳು. ಕೃಷ್ಣನಿಗೆ ಅವಳ ಮಾತನ್ನು ಕೇಳಿ ಆಶ್ಚರ್ಯವಾಯಿತು, ಜೊತೆಗೆ ದುಃಖವೂ ಆಯಿತು. ಅವಳ ವಿವೇಕಕ್ಕೆ ಮೆಚ್ಚುಗೆ ಎನಿಸಿತು. ಒಬ್ಬ ದುಷ್ಟ ರಾಜ ಕೌರವನ ಪತ್ನಿ ಇಷ್ಟು ವಿವೇಕಿಯಾಗಿರಬಹುದೆಂದು ನಾನು ಊಹಿಸಿಯೂ ಇರಲಿಲ್ಲ. ಸಹೋದರಿ, ನಿಮ್ಮ ಪರಿಚಯ ನನಗೆ ಮೊದಲೇ ಆಗದಿದ್ದುದು ನನ್ನ ದೌರ್ಭಾಗ್ಯ. ಮೊದಲೇ ನಿಮ್ಮ ಪರಿಚಯ ಆಗಿದ್ದರೆ, ನಿಮ್ಮ ಮೂಲಕವೇ ಸಂಧಾನ ನಡೆಸಿದ್ದರೆ ನಿನ್ನ ಪತಿ ದಾರಿಗೆ ಬರುತ್ತಿದ್ದನೋ ಏನೋ ಎಂದ ಕೃಷ್ಣ. ಆಗ ಭಾನುಮತಿ ಅಳುತ್ತಾ, ಭಗವಂತ, ನೀನು ಸರ್ವೇಶ್ವರ, ನಿನಗೆ ತಿಳಿಯದುದು ಇನ್ನೇನಿದೆ? ರಾಮಾಯಣದ ಮಂಡೋದರಿ ತಾರಾರ ಸಂಧಾನದಿಂದ ರಾವಣ ವಾಲಿಯರು ತಿದ್ದಿಕೊಂಡರೆ ಎಂದಳು. ಇವಳ ವಾಕ್ಚಾತುರ್ಯಕ್ಕೆ, ಇತಿಹಾಸ ಪ್ರಜ್ಞೆಗೆ, ಧೈರ್ಯಕ್ಕೆ ಶ್ರೀ ಕೃಷ್ಣ ಆಶ್ಚರ್ಯಪಟ್ಟ. ಅವನ ಕಣ್ಣಿನಿಂದ ಆನಂದ ಬಾಷ್ಪಗಳು ಒಸರತೊಡಗಿದವು. ಆಗ ಗತಕಾಲದ ಇತಿಹಾಸ ಪ್ರಸಂಗಗಳು ಕೃಷ್ಣನ ಕಣ್ಣಿಗೆ ಕಟ್ಟಿದಂತಾಯಿತು. ಇವಳೇ ತಾರೆಯೋ ಅಥವಾ ಮಂಡೋದರಿಯೋ ಎಂದು ಒಂದು ಕ್ಷಣ ಅವನನ್ನು ಭ್ರಮೆ ಆವರಿಸಿದಂತಾಯಿತು. ಮೆಲ್ಲನೆ ಕೃಷ್ಣ ಹೇಳಿದ, ಸಹೋದರಿ, ನೀನೇ ಏಕೆ ನಿನ್ನ ಪತಿಗೆ ವಿವೇಕ ಹೇಳಲಿಲ್ಲ? ಸಂಜಯ ನನ್ನ ಮಾವನಿಗೆ ತಿಳಿಸಲಿಲ್ಲ. ಅವನಿಗೆ ಯುದ್ಧಭೂಮಿಯತ್ತಲೇ ಕಣ್ಣು. ರಾಣಿವಾಸದ ಸ್ತ್ರೀಯರ ಕಷ್ಟವನ್ನು ಅವನೇನು ವರ್ಣಿಸಿಯಾನು? ಹಾಗೊಮ್ಮೆ ಅವನು ವರ್ಣಿಸಿದ್ದರೂ ಅದರಿಂದ ಫಲವೇನು ಸಿಗುತ್ತಿರಲಿಲ್ಲ ಎಂದಳು. ಆಗ ಕೃಷ್ಣ, ನೀನು ಧನ್ಯೆ ಸಹೋದರಿ, ನೀನು ಸಹಗಮನ ಮಾಡದೆ ಉಳಿದಿದ್ದು ಒಳ್ಳೆಯದೇ ಆಯಿತು. ಮುಂದಿನವರಿಗೆ ನಿನ್ನಲ್ಲಿರುವ ವಿವೇಕ ಬರಲಿ ಎಂದು ಹೇಳಿದ. ಆಗ ಭಾನುಮತಿ, ಬದುಕಿರುವಾಗಲೇ ಪತಿಯ ದಾರಿಯಲ್ಲಿ ಹೋಗದವಳಿಗೆ ಪತಿ ಹೋದ ಮೇಲೆ ಆ ದಾರಿಯಲ್ಲಿ ಹೋಗಿ ಸಾಧಿಸುವುದೇನಿದೆ? ಪ್ರಭು, ನಾನು ಇನ್ನು ವಾನಪ್ರಸ್ಥಕ್ಕೆ ಹೊರಟೆ. ಮುಂದಿನವರ ವಿವೇಕ ಅವಿವೇಕ ಅವರವರಿಗೆ ಬಿಟ್ಟಿದ್ದು, ನನ್ನ ದಾರಿಗೆ ನನಗೆ. ಈ ದೇಶದಲ್ಲಿ ಸ್ತ್ರೀಯರ ಬುದ್ಧಿವಾದ ಯಾರಿಗೆ ತಾನೇ ಬೇಕು ಎಂದಳು. ಆಗ ಕೃಷ್ಣ, ತಂಗಿ, ನಿನ್ನ ಒಂದೊಂದು ಅಣಿಮುತ್ತಿನಂಥ ವಿವೇಕದ ಮಾತುಗಳನ್ನು ನಾನು ಬಹಳವಾಗಿ ಮೆಚ್ಚಿದ್ದೇನೆ. ನಿನಗೊಂದು ವರ ಕೊಡುತ್ತೇನೆ, ಬೇಡಿಕೋ ಎಂದ. ಆಗ ಭಾನುಮತಿ, ದೇವ, ವಾನಪ್ರಸ್ಥಕ್ಕಾಗಿ ಹೊರಟು ನಿಂತವಳಿಗೆ ಯಾವ ವರದಿಂದ ಏನು ಪ್ರಯೋಜನ? ದ್ರೌಪದೀದೇವಿ, ಸುಭದ್ರ, ಉತ್ತರೆ ಹಾಗೂ ನನ್ನ ಅತ್ತೆ ಕುಂತಿದೇವಿಯರನ್ನು ಕಂಡು ನನ್ನ ಪತಿಯಿಂದ ಹಾಗೂ ನನ್ನ ಕಡೆಯವರಿಂದಾದ ಅಪರಾಧಕ್ಕಾಗಿ ಅವರಲ್ಲಿ ಕ್ಷಮೆ ಕೇಳಿ ಇಂದು ಅಥವಾ ನಾಳೆಯೋ ವಾನಪ್ರಸ್ಥಕ್ಕೆ ಹೊರಡುತ್ತೇನೆ. ನಿನ್ನನ್ನು ನೋಡಿ ನಿನ್ನೊಡನೆ ಮಾತನಾಡಿದ್ದೇ ನನಗೊಂದು ದೊಡ್ಡವರ. ನನ್ನದೇನಾದರೂ ತಪ್ಪುಗಳಿದ್ದರೆ ಕ್ಷಮಿಸು ದೇವ. ನನ್ನ ಪತಿ ನನ್ನ ಬುದ್ಧಿವಾದಗಳನ್ನು ಕೇಳಲಿಲ್ಲ. ಅಥವಾ ನೀನೇ ಅವನಿಗೆ ಒಳ್ಳೆ ಬುದ್ಧಿಯನ್ನು ನೀಡದೆ ಅವನು ನಿಮಿತ್ತ ಮಾತ್ರ ಅಂತೂ ಈ ಭೂಭಾರ ಇಳಿಸಿದೆ. ಪತಿಗೆ ಬುದ್ಧಿ ಹೇಳುವುದರಲ್ಲಿ ನಾನು ವಿಫಲಳು. ಪತಿಗೆ ಸತಿಯಾದವಳು ಮಂತ್ರಿಯಾಗಬೇಕೆಂದು ಶಾಸ್ತ್ರ ಹೇಳುತ್ತದೆ. ನನ್ನ ಪತಿಗೆ ಇದ್ದ ಮಂತ್ರಿಗಳು ಕುಮಂತ್ರಿಗಳೇ ಕುಮಂತ್ರಿಗಳೇ. ಮುಂದಿನ ಇತಿಹಾಸಕ್ಕೆ ಇದೊಂದು ಪಾಠವಾಗಲಿ. ನನ್ನನ್ನು ಕ್ಷಮಿಸು ದೇವ ಎಂದಳು. ಈಕೆಯ ವಿವೇಕಕ್ಕೆ ಸಮಚಿತ್ತಕ್ಕೆ ಕೃಷ್ಣನ ಮನ ಕರಗುತ್ತದೆ. ನಿನ್ನ ಹಾಗೆಯೇ ಎಲ್ಲ ಸ್ತ್ರೀಯರೂ ಇದ್ದರೆ ಎಂದುಕೊಂಡ. ಆಗ ಭಾನುಮತಿ, ಪುರುಷರೆಲ್ಲ ನಿನ್ನ ಹಾಗೆಯೇ ಇದ್ದರೆ ಎಂದು ನಾನು ಆಶಿಸಲೇ ದೇವ? ಸ್ತ್ರೀಯರ ಕಷ್ಟಗಳಿಗೆ ಮರಗುವವನು ಒಬ್ಬನಾದರೂ ಈ ಲೋಕದಲ್ಲಿ ಇದ್ದೀಯಲ್ಲ, ಅದೇ ಸ್ತ್ರೀ ಕುಲದ ಭಾಗ್ಯ. ನರಕಾಸುರನ ಅಂತಃಪುರದಲ್ಲಿದ್ದ ಎಷ್ಟೋ ಗತಿಗೆಟ್ಟ ಸ್ತ್ರೀಯರಿಗೆ ಗತಿ ತೋರಿಸಿದವನು ನೀನೇ ಅಲ್ಲವೇ? ದ್ರೌಪದಿಯ ಮಾನವ ಕಾಯ್ದವನು ನೀನೇ ಅಲ್ಲವೇ ಎಂದಳು. ಆಗ ಕೃಷ್ಣ, ತಂಗಿ, ನಾನು ನಿನ್ನದೊಂದು ಮಾತು ಕೇಳಲೆ?
ಎಂದ. ಸರ್ವೇಶ್ವರನಿಗೆ ನನ್ನ ಅನುಮತಿ ಬೇಕೇ? ಕೇಳು ಎಂದಳು ಭಾನುಮತಿ. ಆಗ ಕೃಷ್ಣ ದ್ರೌಪದಿಗೆ ಅವಮಾನವಾಗುತ್ತಿದ್ದಾಗಲೇ ಆ ಸಭೆಯಲ್ಲಿ ನೀನು ಅಂದು ಬಂದು ಇದು ತಪ್ಪು, ನನಗೆ ಈ ಪರಿಸ್ಥಿತಿ ಬಂದಿದ್ದರೆ ಏನು ಮಾಡುತ್ತಿದ್ದೀರಿ ಎಂದು ನೀನು ನಿನ್ನ ಪತಿಯನ್ನು ಏಕೆ ಕೇಳಲಿಲ್ಲ ಎಂದ. ಆಗ ಭಾನುಮತಿ ಅಳುತ್ತಾ, ಆ ಘಟನೆ ನಡೆದ ಮೇಲೆಯೇ ನನಗೆ ಅದರ ಸುಳಿವು ಸಿಕ್ಕಿದ್ದು. ಅವರ ಸಂಚಿನ ಸುಳಿವು ಸ್ವಲ್ಪವೂ ನನಗಿರಲಿಲ್ಲ. ದೇವ, ನೀನಾದರೂ ಸೂಚನೆ ಕೊಡಬಾರದಿತ್ತೇ ಎಂದಳು. ಆಗ ಕೃಷ್ಣ, ಆಮೇಲಾದರೂ ನೀನು ವಿಚಾರಿಸಬಹುದಿತ್ತಲ್ಲ ಎಂದ. ವಿಚಾರಿಸಿದ್ದಕ್ಕೆ ಏನು ಪ್ರಯೋಜನವಾಯಿತು? ಬಾಯಿ ಮುಚ್ಚಿಕೊಂಡು ಹೋಗು ಎಂಬ ಉತ್ತರ ಪತಿಯಿಂದ ಬಂದಿತು. ಅದು ಈ ದೇಶದ ಸ್ತ್ರೀಯರ ಸ್ಥಿತಿ. ಎಲ್ಲರೂ ಬಾಯಿ ಮುಚ್ಚಿ ಮುಚ್ಚಿಯೇ ಈ ಸ್ಥಿತಿಗೆ ಬಂದಿರುವುದು ಎಂದಳು ಭಾನುಮತಿ. ಆಗ ಶ್ರೀಕೃಷ್ಣ, ನೀನು ನನ್ನನ್ನು ಸರ್ವೇಶ್ವರನೆಂದು ಹೇಳಿದೆಯಲ್ಲ, ನಾನು ವರ ಕೊಡುತ್ತೇನೆ ಎಂದು ಹೇಳಿದರೂ ನೀನು ಕೇಳಲಿಲ್ಲ. ಈಗ ನಾನ್ಯಾರೆಂದು ನೋಡು ಎನ್ನುತ್ತಾ ಕೃಷ್ಣ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಇಡೀ ಬ್ರಹ್ಮಾಂಡವನ್ನೆಲ್ಲ ತನ್ನ ಶರೀರದಲ್ಲಿಟ್ಟು ತನ್ನ ದಿವ್ಯ ರೂಪವನ್ನು ಅವಳಿಗೆ ತೋರಿಸಿ ಹರಸಿದ. ಈ ದೇಶದ ಭವಿಷ್ಯ ನಿನ್ನಂತಹ ಉತ್ತಮ ಸ್ತ್ರೀಯರ ಕೈಯಲ್ಲಿದೆ. ನಿನಗಾಗಿ, ದ್ರೌಪದಿಗಾಗಿ, ಕುಂತಿಗಾಗಿ, ಸುಭದ್ರೆಗಾಗಿ, ನಿಮ್ಮಂತಹ ಅನೇಕ ಸ್ತ್ರೀಯರ ಸಲುವಾಗಿ ನಾನು ಶತಸಹಸ್ರ ಅವತಾರಗಳನ್ನಾದರೂ ತಾಳಿ ಮತ್ತೆ ಮತ್ತೆ ಬರುತ್ತೇನೆ ಎಂದು ಹೇಳಿದ. ಆಗ ಭಾನುಮತಿ, ಮತ್ತೆ ಮತ್ತೆ ನನ್ನ ಪತಿಯಂಥವರು ಪದೇ ಪದೇ ಮತ್ತೆ ಬಂದರೆ ಎಂದಳು. ಆಗ ಅದನ್ನು ಕಾಲವೇ ನಿರ್ಧರಿಸುತ್ತದೆ. ಈಗ ಸೂರ್ಯ ಮುಳುಗುತ್ತಿದ್ದಾನೆ, ಪಲ್ಲಕ್ಕಿ ನಿನಗಾಗಿ ಕಾಯುತ್ತಿದೆ, ಇಲ್ಲಿಂದ ನೀನು ಹೊರಡು ಎಂದ ಕೃಷ್ಣ. ಇದು ಸಂಗ್ರಹಿಸಿದ್ದು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಡಿ, ಇದನ್ನು ನಿಮ್ಮವರಿಗೂ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ನಮಸ್ಕಾರ.